Hello, welcome back to Fi Times. ಇವತ್ತು ನಾವು ಹೋಗ್ತಾ ಇದ್ದೀವಿ classic Auto Links. ಇದು showroom ಬಂದ್ಬಿಟ್ಟು ಹುಣಸೂರ್ನಲ್ಲಿ ಇದೆ. ಇಲ್ಲಿ ಸುಮಾರು ನಿಮ್ಗೆ 20ರಿಂದ 30 ವೆಹಿಕಲ್ಸ್ ಇದೆ. ಎಲ್ಲಾ ತರ ವೆಹಿಕಲ್ಸ್ ಸಿಗುತ್ತೆ. ಲೋ ಬಜೆಟ್ ನಿಂದ ಹೈ ಬಜೆಟ್ ವರೆಗೆ ವೆಹಿಕಲ್ಸ್ ಇದೆ. ಬನ್ನಿ, ಶೋರೂಮ್ಗೆ ವಿಸಿಟ್ ಮಾಡೋಣ, ನೋಡೋಣ ಏನೇನ್ ಬಜೆಟ್ ನಲ್ಲಿ ವೆಹಿಕಲ್ಸ್ ಇದೆ, ಪ್ಲಸ್ ಇಲ್ಲಿ ತಗೊಂಡ್ರೆ ಏನೇನ್ ಬೆನಿಫಿಟ್ ಕೊಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ಗೆ ಫಸ್ಟ್ ಟೈಮ್ ಬಂದ್ರೆ ರೆಗ್ಯುಲರ್ ತರ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾವು classic Auto Links ಬಂದಿದ್ವಿ. ಇಲ್ಲಿ ಸುಮಾರು ನಿಮ್ಗೆ ಒಂದು 20+ ವೆಹಿಕಲ್ಸ್ ಇದೆ. ಒಳಗಡೆ ಹೋಗಿ ಓನರ್ ಜೊತೆಗೆ ಮಾತಾಡೋಣ, ಮಿಸ್ಟರ್ ನಯೀಮ್ ಶರೀಫ್ ಅವ್ರಿಗೆ ಕೇಳೋಣ ಏನೇನು ಬಜೆಟ್ನಿಂದ ವೆಹಿಕಲ್ಸ್ ಇದೆ ಅಂತ, ಪ್ಲಸ್ ಇಲ್ಲಿ ತಗೊಂಡ್ರೆ ಏನೇನು ಬೆನಿಫಿಟ್ ಇದೆ ಅಂತ ಕೇಳೋಣ. ನೋಡ್ತಾ ಇರ್ಬೋದು, ಎಲ್ಲ ಥರ ವೆಹಿಕಲ್ಸ್ ಇದೆ. ಲೋ ಬಜೆಟ್, ಹೈ ಬಜೆಟ್ ಎಲ್ಲ ಥರ ವೆಹಿಕಲ್ಸ್ ಇದೆ. ನೋಡ್ತಾ ಇರ್ಬೋದು. ಅಸ್ಸಲಾಮ್ ಅಲೈಕುಮ್.
ವಾಲೇಕುಮ್ ಅಸ್ಸಲಾಂ.
ಖೈರಿಯತ್ ಶರೀಫ್ ಭಾಯ್?
ಜಿ, ಅಲ್ಹಮ್ದುಲಿಲ್ಲಾಹ್.
ನಯೀಮ್ ಶರೀಫ್ ಭಾಯ್, ಇವತ್ತು ನಾವು ನಿಮ್ಮ ಹತ್ರ first of all first time ಬಂದಿದ್ವಿ ಮೈಸೂರಿನಿಂದ. ಇಲ್ಲಿ ನಿಮ್ಮ ಶೋರೂಮ್ ನೇಮ್ ಪ್ಲಸ್ ಏನೇನು ಬಜೆಟ್ನಿಂದ ವೆಹಿಕಲ್ಸ್ ಇದೆ, ಪ್ಲಸ್ ಇಲ್ಲಿ ತಗೊಂಡ್ರೆ ಏನೇನು ಬೆನಿಫಿಟ್ ಇದೆ ಅಂತ ಒಂಚೂರು ನಮ್ಮ ವ್ಯೂವರ್ಸ್ಗೆ ಹೇಳಿ ಸರ್.
ನಮಸ್ಕಾರ, ನಾನು ನಯೀಮ್ ಶರೀಫ್ ಸರ್. ನಮ್ಮದು classic Auto Links ಅನ್ಕೊಂಡು ಹುಣಸೂರಲ್ಲಿದೆ.
ಓಕೆ
ಕೋರ್ಟ್ ಸರ್ಕಲ್ ಹತ್ರ ಲೊಕೇಟ್ ಆಗಿದೆ ನಮ್ಮ ಆಫೀಸು. ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಬಂದು around every time 25 to 30 vehicle stock ಇರ್ತದೆ.
ಓಕೆ ಸ್ಟಾಕ್ ಇರುತ್ತೆ. ಓಕೆ
ನಮ್ಮಲ್ಲಿ ಬೇಸಿಕ್ ಪ್ರೈಸಸ್ ಬಂದು ನಿಮಗೆ 1 ಲ್ಯಾಕಿಂದ ಸ್ಟಾರ್ಟ್ ಆಗಿ ಅಪ್ ಟು 20 ಲ್ಯಾಕ್ಸ್ ಗಂಟನೂ ನಮ್ಮಲ್ಲಿ ಎಲ್ಲ ವೆಹಿಕಲ್ ಸಿಗುತ್ತೆ.
ಓಕೆ ಬಜೆಟ್ನಲ್ಲಿ 1 ಲ್ಯಾಕ್ನಿಂದ ನಿಮ್ಗೆ ಅಪ್ ಟು 20 ಲ್ಯಾಕ್ಸ್ವರೆಗೆ ವೆಹಿಕಲ್ಸ್ ಇದೆ.
ಹೌದು. ಮತ್ತೆ ಇನ್ನೊಂದು ಏನಂದ್ರೆ, ನಮ್ಮ ಅಲ್ಲಿ ವೆಹಿಕಲ್ ತಗೊಂಡ್ರೆ ಕಸ್ಟಮರ್ನ ನಾವು ಆದಷ್ಟು ಜಾಸ್ತಿಯನ್ನು ಲೋನ್ ಮಾಡ್ಕೊಡೋಕ್ಕೆ ಪ್ರಯತ್ನ ಕೂಡ ಮಾಡ್ತೀವಿ.
ಓಕೆ ಓಕೆ ಓಕೆ, ಸಿಬಿಲ್ ಚೆನ್ನಾಗಿದ್ರೆ ನೀವು ಲೋನ್ ಅನ್ನ ಮಾಡ್ಕೊಡ್ತೀರಾ?
ಹೌದು, ಖಂಡಿತ.
ಓಕೆ, ಫಸ್ಟ್ ನಮ್ಗೆ ಲೋ ಬಜೆಟ್ದು ವೆಹಿಕಲ್ಸ್ ತೋರಿಸಿ ಸರ್. ಲೋ ಬಜೆಟ್ನಲ್ಲಿ ಎಷ್ಟು ವೆಹಿಕಲ್ಸ್ ಇದೆ ಅಂತ.
ಸರ್, ಲೋ ಬಜೆಟ್ ಅಲ್ಲಿ ನನ್ನ ಹತ್ರ ಬಂದ್ಬಿಟ್ಟು
ಫಸ್ಟ್ ನಮ್ಗೆ ವ್ಯಾಗ್ನಾರ್ ತೋರಿಸ್ತಾ ಇದ್ದಾರಾ Nayeem Sharif sir. K 03 registration model sir ಇದು?
ಸರ್, 2009 ಮಾಡಲು, fresh FC, fresh insurance ಇದೆ ಇದರಲ್ಲಿ.
Okay, documents up to date.
owners 4 ಆಗಿದೆ, ಹೌದು.
ಓಕೆ,
ಸರ್, ಇದು ಪ್ರೈಸ್ ಬಂದ್ಬಿಟ್ಟು ₹1,35,000 ಕೊಡ್ತೀವಿ.
1,30,000 price quote ಮಾಡಿದ್ದಾರೆ.
35,000, 1 lakh.
35,000. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ನೋಡ್ತಾ ಇರ್ಬೋದು, ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
Owner 4.
Fourth owner, ನೀವು ತಗೊಂಡ್ರೆ ಫಿಫ್ತ್ ಓನರ್ ಆಗ್ತೀರಾ. 1,35,000 price quote ಮಾಡಿದ್ದಾರೆ. LXI. ಎಷ್ಟು ರನ್ ಆಗಿದೆ ಸರ್ ಇದು ಗಾಡಿ?
ಸರ್, ರನ್ ಆಗಿರೋದು ಆಲ್ಮೋಸ್ಟ್ 1,20,000, 1,30,000 run ಆಗಿರ್ತದೆ
Okay, 1,30,000 run ಆಗಿದೆ. ಇದಕ್ಕ ನೋಡ್ತಾ ಇರ್ಬೋದು, ಲೋ ಬಜೆಟ್ ವೆಹಿಕಲ್ ನೋಡ್ತಾ ಇದ್ರೆ WagonR red colour fourth owner vehicles ಇದೆ, ನೋಡ್ತಾ ಇರ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು K 19 registration Santro. Santro ಏನ್ ಮಾಡೆಲ್ ಸರ್ ಇದು?
sir. 2008, third owner.
ಇದು 2008 ಥರ್ಡ್ ಓನರ್. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
Third owner, vehicle very genuine condition ಇದೆ.
ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಓನರ್ ಸರ್ ಇದು?
Owner 3 owners
ಇದು ಥರ್ಡ್ ಓನರ್, ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಓಕೆ, ಇಂಟೀರಿಯರ್ ಎಲ್ಲ ನಾನು ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಸ್ವಲ್ಪ ಸೀಟ್ ಕವರ್ಸ್ ಚೇಂಜ್ ಮಾಡ್ಕೋಬಹುದು. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು Santro?
sir. ಇದ್ರ asking price ₹1,75,000.
1,75,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು.
Santro ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಕ್ಲಾಸಿಕ್ ಆಟೋ ಲಿಂಕ್ಸ್ಗೆ ಬನ್ನಿ. Okay, next Swift K 010, K 10.
10
Okay, model sir ಇದು?
ಸರ್. ಇದು 2007 ಮಾಡಲು, average vehicle ಇದು.
ಇದು 2007 model, average vehicle. Swift ಏನಾನ low budget ನೋಡ್ತಾ ಇದ್ರೆ 2000.
Average vehicle, average vehicle.
Okay,
2,10,000ಗೆ ಕೊಡ್ತೀನಿ sir, as it is condition.
ಬರೀ 2 lakhs. Okay, ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ಟೈರ್ ಸ್ವಲ್ಪ ಕಡಿಮೆ ಇದೆ, ಹೊಸ ಟೈರ್ ಹಾಕೋಬಹುದು, ನೋಡ್ತಾ ಇರ್ಬೋದು. ಓಕೆ ಸರ್, ಇದು ಓನರ್ ಸರ್ ಇದು?
Sir, owner 3 owners ಆಗಿರ್ತದೆ ಸರ್ ಇದು.
ಇದು ಥರ್ಡ್ ಓನರ್, ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಸ್ವಿಫ್ಟ್ ಲೋ ಬಜೆಟ್ ನೀವು ನೋಡ್ತಾ ಇದ್ರೆ ಇದನ್ನ ಅವೈಲೇಬಲ್ ಇದೆ. Silver colour Swift good condition ಅಲ್ಲಿ ಇದೆ. ಬೇಕಿದ್ರೆ ನೀವು ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟೊಯೋಟಾದು ಇಟಿಯೋಸ್ ಇದೆ. ಮಾಡೆಲ್ ಸರ್ ಇದು?
Sir, 2011, 3 owners, 1,58,000, showroom history available ಇದೆ.
2011. Okay, showroom recorded reading ಇದೆ.
vehicle condition ನೋಡ್ಬೋದು, excellent condition ಇದೆ.
1 ಲ್ಯಾಕ್ ಎಷ್ಟು sir?
1,58,000, showroom history.
Okay, 1,58,000 run ಆಗಿದೆ. ಇಟಿಯೋಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಟೊಯೋಟಾದು ಅದನ್ನ ಅವೈಲೇಬಲ್ ಇದೆ.
ನಿಮ್ಮಲ್ಲಿ ಇದರಲ್ಲಿ ಆ ಮೈಲೇಜ್ ನೀವು ಅರೌಂಡ್ 24 ಕಿಲೋಮೀಟರ್ಸ್ ಗಂಟ ಅಕ್ಸೆಪ್ಟ್ ಮಾಡ್ಬೋದು.
ಓಕೆ, ಮೈಲೇಜ್ ಪ್ಲಸ್ ನಿಮ್ಗೆ ದೊಡ್ಡ ಲಕ್ಸರಿ ಟೈಪ್ ವೆಹಿಕಲ್ ಬೇಕಂದ್ರೆ ತುಂಬಾ ಡಿಮ್ಯಾಂಡೆಡ್ ಇಟಿಯೋಸ್, ಬಹಳ ಕಡಿಮೆ ಮಾರ್ಕೆಟ್ ನಲ್ಲಿ ಸಿಗೋದು.
ನಿಮಗೆಲ್ಲ ಗೊತ್ತಿರ್ತದೆ ವೆಹಿಕಲ್ ಬಗ್ಗೆ.
ಇದನ್ನ ಅವೈಲೇಬಲ್ ಇದೆ. ಇಂಟೀರಿಯರ್ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ನಿಮ್ಗೆ ಸ್ಕ್ರೀನ್ ಇದೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಓನರ್ ಎಷ್ಟು ಹೇಳಿದೀರಾ ಸರ್ ಇದು?
3 ಓನರ್ಸ್.
ಥರ್ಡ್ ಓನರ್, ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು Etios?
ಸರ್. ಇದ್ರದ್ದು ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ₹4 lakh, slightly negotiable.
Okay, 4 lakh Etios price quote ಮಾಡಿದ್ದಾರೆ ಇಟಿಯೋಸ್ದು. ನೋಡ್ತಾ ಇರ್ಬೋದು. ಸ್ವಲ್ಪ ನೀವು ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಇಟಿಯೋಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು. Okay, Ford Fiesta K 12 registration ನೋಡ್ತಾ ಇರ್ಬೋದು. ಮಾಡೆಲ್ ಸರ್ ಇದು?
Sir, 2012 type 2 variant vehicle, ತುಂಬ ಚೆನ್ನಾಗಿದೆ.
okay
Eco Sports engine, Ford Eco Sports interior ಕೂಡ ಬರ್ತದೆ ಇದರಲ್ಲಿ.
okay ಓಕೆ,
ವೆಹಿಕಲ್ ಇಂಟೀರಿಯರ್ ಎಲ್ಲ ನೋಡ್ಬೋದು, ವೆಹಿಕಲ್ ತುಂಬಾನೇ ಚೆನ್ನಾಗಿದೆ. ಓನರ್ಸ್ ಬಂದ್ಬಿಟ್ಟು ಸೆಕೆಂಡ್ ಓನರ್ ಆಗಿದೆ.
ನೋಡ್ತಾ ಇರ್ಬೋದು, ಸೆಕೆಂಡ್ ಓನರ್ ಆಗಿದೆ.
ಆಸ್ಕಿಂಗ್ ಪ್ರೈಸ್ ಬಂದ್ಬಿಟ್ಟಿದೆ 2,65,000, slightly negotiable.
Okay, ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸೊ ಇದ್ರಲ್ಲಿ ನಿಮ್ಗೆ ಏನೇನು AC, power steering, power window ಬರ್ತದೆ, ಅಲಾಯ್ ವೀಲ್ಸ್ ಬರ್ತದೆ, ಕಂಪನಿ ಫಿಟೆಡ್ ಸಿಸ್ಟಮ್ ಬರ್ತದೆ.
ಓಕೆ, ನೋಡ್ತಾ ಇರ್ಬೋದು. ಓಕೆ.
ಸ್ಟೇರಿಂಗ್ ಕಂಟ್ರೋಲ್ಸ್ ಕೂಡ ಬರ್ತದೆ ನಿಮಗೆ ಇದರಲ್ಲಿ.
ಓಕೆ, ನೋಡ್ತಾ ಇರ್ಬೋದು. ಸ್ಪೋರ್ಟ್ ವೇರಿಯಂಟ್ ಟೊಯೋಟಾ ಫೋರ್ಸ್ದು ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಫೋರ್ಸ್ ಪ್ರೈಸ್?
ಸರ್, ಇದು ಪ್ರೈಸ್ ಬಂದ್ಬಿಟ್ಟು ₹2,65,000 quoting price, slightly negotiable.
Okay. Okay, ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ.
ಓಕೆ, ನೆಕ್ಸ್ಟ್ i20 Asta ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಮಾಡೆಲ್ ಸರ್ ಇದು i20 ಇದು?
ಸರ್, ಇದು 2015, second owner.
2015, second owner.
Second owner, Showroom ಇಂದ 1,36,000 showroom history available ಇದೆ.
Okay, ನೋಡ್ತಾ ಇರ್ಬೋದು.
i20 Asta. Sir, Pricing ಬಂದ್ಬಿಟ್ಟು ₹5,75,000 quoting, slightly negotiable.
Asta, okay. Okay sir, ಇದಕ್ಕೆ ಲೋನ್ ಹೋಗ್ಬೇಕಂದ್ರೆ ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಸರ್ ಇದು?
ಸರ್, ಇದಕ್ಕೆ ಅಪ್ ಟು ನಾವು 75 to 80% loan ಮಾಡಿಸಿಕೊಡ್ತೀವಿ, ಸಿಬಿಲ್ ಚೆನ್ನಾಗಿದ್ರೆ.
ಓಕೆ, ಸಿಬಿಲ್ ಡಾಕ್ಯುಮೆಂಟ್ ಚೆನ್ನಾಗಿದ್ರೆ ಅಪ್ ಟು 90% ಅನ್ನ ಲೋನ್ ಮಾಡ್ಕೊಡ್ತಾರ.
ಹೌದು
ಇದು ತುಂಬಾ ರೇರ್ ಕಲರ್ ಸಿಗೋದು, ನೋಡ್ತಾ ಇರ್ಬೋದು. ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಎಲ್ಲ ನಾವು ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ ಏರ್ ಬ್ಯಾಗ್ಸ್ ಬರ್ತದೆ, ಕಂಪ್ನಿ ಫಿಟೆಡ್ ಅಲಾಯ್ಸ್ ಬರ್ತದೆ.
ಓಕೆ, ನೋಡ್ತಾ ಇರ್ಬೋದು.
ಒಳ್ಳೆ ಸೀಟ್ ಕವರ್, ಸೀಟ್ಸ್ ಬರ್ತದೆ.
ಓಕೆ, ತುಂಬಾ ರಿಮೋಟ್ ಕಂಟ್ರೋಲ್ ಇದೆ, ನೋಡ್ತಾ ಇರ್ಬೋದು.
ಮತ್ತೆ ಸ್ಟೇರಿಂಗ್ ಕಂಟ್ರೋಲ್ ಬರ್ತದೆ, ಕಂಪ್ನಿ ಫಿಟೆಡ್ ಸ್ಟೇರಿಂಗ್
ಓಕೆ.
ನಾಬ್ಸ್ ಎಲ್ಲ ಬರ್ತದೆ ಸರ್.
ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು price?
Sir, 5,75,000, slightly negotiable.
5,75,000 price quote ಮಾಡಿದ್ದಾರೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಬಂದು ಸ್ವಲ್ಪ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ತುಂಬಾ ರೇರ್ ಕಲರ್ ಸಿಗೋದು i20ನಲ್ಲಿ, ನೋಡ್ತಾ ಇರ್ಬೋದು. Asta variant. Okay, next Santro, ತುಂಬಾ ಡಿಮಾಂಡೆಡ್ ವೆಹಿಕಲ್ಸ್ ಇದು. K12 registration. Model sir ಇದು? 2012 model ನೋಡ್ತಾ ಇರ್ಬೋದು.
Second owner.
Second owner. Okay.
Vehicle ತುಂಬಾ ಮಿಂಟ್ ಕಂಡೀಷನ್ ಇದೆ.
ಓಕೆ, ನೋಡ್ತಾ ಇರ್ಬೋದು.
₹2,65,000 asking price,
2,65,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
slightly negotiable.
ಓನರ್ ಸರ್ ಇದು?
Second owner.
ಇದು ಸೆಕೆಂಡ್ ಓನರ್ ನೋಡ್ತಾ ಇರ್ಬೋದು. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಇಂಟೀರಿಯರ್ ನಾವು ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. Santro ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಇನ್ನೊಂದು i20 sir ಇದು?
i10, Grand i10.
i10, Grand i10, K53 registration. Model sir ಇದು?
Sir, 2019-20, owner single.
2019 manufacturing, 20 registration ನೋಡ್ತಾ ಇರ್ಬೋದು. i10 grand ನೋಡ್ತಾ ಇರ್ಬೋದು. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ ಸರ್, ಓನರ್ ಸರ್ ಇದು?
Sir, owner single.
Single owner, okay.
Price ಬಂದ್ಬಿಟ್ಟು ಇದಕ್ಕೆ ನಿಮಗೆ 5,50,000 price quote ಮಾಡ್ತಿದ್ದೀವಿ.
5,50,000, 5,50,000 price quote ಮಾಡಿದ್ದಾರೆ.
50,000, slightly negotiable.
i10 Grand, model 2019 20 ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ಏನಂದ್ರೆ ನಿಮಗೆ ಕಂಪನಿ ಫಿಟೆಡ್ ಸಿಸ್ಟಮ್ ಬರ್ತದೆ.
ಓಕೆ.
ಏರ್ ಬ್ಯಾಗ್ ಬರ್ತದೆ.
ಓಕೆ.
ಸ್ಟೀರಿಂಗ್ ಕಂಟ್ರೋಲ್ಸ್ ಬರ್ತದೆ.
ಓಕೆ, ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ ಟೈರ್ ಕಂಡೀಷನ್.
ಇಷ್ಟೊಂದು ಒಳ್ಳೆ ಸೀಟ್ ಕವರ್ಸ್ ಎಲ್ಲ ಬರ್ತದೆ ಸರ್ ನಿಮಗೆ.
ಓಕೆ, ಏನಾನ i10, Grand i10 ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ. Okay, next sir? Next Ciaz.
Ciaz.
Okay, Maruti ಸುಜುಕಿದು Ciaz, K01 registration. Ciaz ತುಂಬಾ ಕಡಿಮೆ ಮಾರ್ಕೆಟ್ನಲ್ಲಿ ಸಿಗೋದು. ಓಕೆ, ಮಾಡೆಲ್ ಸರ್ ಇದು?
Sir, 2015, single owner.
2015, single owner. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 1,86,000, 87 something run ಆಗಿದೆ sir.
Okay, 86,000 run ಆಗಿದೆ. ನೋಡ್ತಾ ಇರ್ಬೋದು. ಸಿಯಾಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ luxury cars ZD.
ZDI top end variant ಆಗಿದೆ ಇದು.
ಓಕೆ, ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು.
Alloys, company fitted alloys.
Okay, ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದ್ರಲ್ಲಿ ಕಂಪ್ನಿ ಫಿಟೆಡ್ ಅಲೈಸ್ ಬರ್ತದೆ ನಿಮಗೆ.
ಓಕೆ, ನೋಡ್ತಾ ಇರ್ಬೋದು.
ಪುಷ್ ಬಟನ್ ಸ್ಟಾರ್ಟ್ ಬರ್ತದೆ, ಸ್ಟೇರಿಂಗ್ ಕಂಟ್ರೋಲ್ ಬರ್ತದೆ, ಬ್ಲೂಟೂತ್ ಟಚ್ ಸ್ಕ್ರೀನ್ ಸಿಸ್ಟಮ್ ಬರ್ತದೆ.
ಪುಷ್ ಬಟನ್. ಓಕೆ, ನೋಡ್ತಾ ಇರ್ಬೋದು. luxury cars ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಮಾರುತಿ ಸುಜುಕಿದು ಸಿಯಾಸ್ ಅವೈಲೇಬಲ್ ಇದೆ.
ಹೌದು
ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಇದು ಪ್ರೈಸ್ ಬಂದ್ಬಿಟ್ಟು ₹6 lakh asking price, slightly negotiable.
Okay, 6 lakh price coat ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಓಕೆ, ನೆಕ್ಸ್ಟ್ ಇನ್ನೊಂದು Swift K 51 registration. Model sir ಇದು?
Sir, 2013, single owner.
2013, single owner.
86,000 kilometers driven.
Okay, 86,000 run ಆಗಿದೆ.
₹4,75,000 asking price.
Okay, 86,000 run ಆಗಿದೆ. 4 lakhs
75,000 asking, slightly negotiable.
okay, 4,75,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓನರ್ ಎಷ್ಟು ಹೇಳಿದ್ದೀರಾ ಸರ್ ಇದು Swift?
Single.
Single owner. ನೋಡ್ತಾ ಇರ್ಬೋದು. ಶಿಫ್ಟ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ, ಬರೀ 86,000 ರನ್ ಆಗಿದೆ ಇದು. ಗುಡ್ ಕಂಡೀಷನ್ ಅಲ್ಲಿ ಇದೆ. Okay, next Ritz K 03 registration, white colour.
Sir, ಇದು 2014-15.
Okay, 2014-15, okay.
Registration, VDI.
VDI. Okay, second owner, okay.
Owner second. Showroom driven 1,08,000, showroom history available ಇದೆ. Sir, ಪ್ರೈಸ್ ಬಂದ್ಬಿಟ್ಟು
Okay, ಇದರಲ್ಲಿ ಏನೇನು ಸರ್ ಫೀಚರ್ಸ್? ಇದರಲ್ಲಿ ಏನೇನು sir?
Sir, VDI sir, AC, power steering, power windows.
ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ರಿಟ್ಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓನರ್ ಎಷ್ಟು ಹೇಳಿದ್ದೀರಾ?
Owner second.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ವೈಟ್ ಕಲರ್ ರಿಟ್ಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನು ಹೇಳಿದ್ದೀರಾ ಸರ್ ಪ್ರೈಸ್ ಇದು?
ಸರ್, ಇದು 4,60,000, slightly negotiable.
4,60,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Okay, Renault Pulse OD 33. ಇದು ಏನು sir number OD 33?
Sir, Odisha number vehicle ಇದು.
ಓಕೆ, ನೀವು ಅದರ್ ಸ್ಟೇಟ್ ವೆಹಿಕಲ್ಸ್ ಇಲ್ಲಿ ಮಾಡ್ತೀರಾ ಸರ್?
ಪ್ರೊವೈಡ್ ಮಾಡ್ತೀವಿ.
ಓಕೆ, ಡಾಕ್ಯುಮೆಂಟ್ಸ್ ಸರ್ ಇದ್ರದ್ದು?
Sir, documents as per customer requirement.
Okay, NOC ಎಲ್ಲ ಇರುತ್ತೆ ಸರ್.
ಅವ್ರಿಗೆ NOC ಅವೈಲಬಿಲಿಟಿ ನಾವು ಕೊಡ್ತೀವಿ. ಅವ್ರಿಗೆ ನಂಬರ್ ಚೇಂಜ್ ಮಾಡಿಸ್ಕೊಡ್ಬೇಕು ಅಂದ್ರೂ ನಾವು ಮಾಡಿಸ್ಕೊಡ್ತೀವಿ.
ಓಕೆ,
ಇಲ್ಲ ಇದೇ ನಂಬರ್ಗೆ ಅವ್ರ ಹೆಸರು ಮೇಲೆ NOC ನಾವು ಕೊಡ್ತೀವಿ.
ಇಲ್ಲಿ ಏನು ಪ್ರಾಬ್ಲಮ್ ಏನಾಗಲ್ಲ sir other states?
So depend on customer.
Okay.
ಹೌದು, ಅವ್ರ ಹೆಸರಿಗೆ ಅಲ್ಲೇ ಒಡಿಶಾ ನಂಬರ್ನ ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಚೇಂಜ್ ಮಾಡಿಸ್ ಹೌದು,
Okay, documents up to date ಇರುತ್ತೆ. ಜಸ್ಟ್ ನೀವು ಏನು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, ನಂಬರ್ ಚೇಂಜ್ ಮಾಡ್ಕೊಡ್ತೀರಾ?
ನಂಬರ್ ಚೇಂಜ್ ಮಾಡ್ಕೋಬೇಕಂದ್ರೆ ಇಲ್ಲಿ ಲೋಕಲ್ ಕರ್ನಾಟಕ ಏನು ಟ್ಯಾಕ್ಸ್ ಇದೆ ಪೇ ಮಾಡ್ಕೊಂಡು ನೀವು ಇದು ಮಾಡ್ಕೋಬೋದು.
ಓಕೆ ಓಕೆ, ಇದು ಮಾಡೆಲ್ ಏನು ಸರ್ ಇದು?
Sir, 2016, single owner.
2016, single owner, ಒಡಿಸಾದು passing.
Top variant.
Okay, top variant. Okay, ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ಏರ್ ಬ್ಯಾಗ್ಸ್ ಬರ್ತದೆ, ಕಂಪ್ನಿ ಫಿಟೆಡ್ ಅಲಾಯ್ಸ್ ಬರ್ತದೆ, ಸ್ಟೇರಿಂಗ್ ಕಂಟ್ರೋಲ್ ಬರ್ತದೆ, ಕಂಪನಿ ಸಿಸ್ಟಮ್ ಬರ್ತದೆ.
ಓಕೆ ಓಕೆ, ನೋಡ್ತಾ ಇರ್ಬೋದು. ಓಕೆ, ಪಲ್ಸ್ ತುಂಬಾ ಕಡಿಮೆ ನಿಮ್ಗೆ ಮಾರ್ಕೆಟ್ನಲ್ಲಿ ಸಿಗೋದು. ಇದನ್ನು ಅವೈಲೇಬಲ್ ಇದೆ. ZX ರೆನಾಲ್ಡ್ದು. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು?
RXZ top variant.
RXZ. ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ವಿತೌಟ್ ನಂಬರ್ ಕೊಟ್ಟರೆ 2,50,000 with NOC.
Okay,
With number ಕೊಟ್ಟರೆ 3,50,000.
ಸಾರಿ, ಇನ್ನೊಮ್ಮೆ ಹೇಳಿ ಸರ್.
ಸರ್, ವಿತೌಟ್ ನಂಬರ್, ಒಡಿಶಾ ನಂಬರ್ಗೆ NOC ಬೇಕು ಅಂದರೆ 2,50,000.
2,50,000. ಇದೇ ನಂಬರ್, ಈಗ ಏನು ನಂಬರ್ ಇದೆ ಅದಕ್ಕೆ 2,50,000.
ಹೌದು.
ಓಕೆ, ಕರ್ನಾಟಕ ನಂಬರ್ ಬೇಕಂದ್ರೆ ಸರ್?
3,50,000.
3,50,000, around 1 lakh difference ಇದೆ. ನೋಡ್ತಾ ಇರ್ಬೋದು. ಏನಾನ ಪ್ಲಾನ್ ಮಾಡ್ತಾ ಇದ್ರೆ, ನಿಮ್ಗೆ ಬಜೆಟ್ನಲ್ಲಿ ಬೇಕು, ನಂಬರ್ ಆಮೇಲೆ ಚೇಂಜ್ ಮಾಡ್ಕೊತೀನಿ ಅಮೌಂಟ್ ಬಂದಾಗ ಅಂದ್ರೆ, ಇದು ಈಗ ನಂಬರ್ ಪ್ರೆಸೆಂಟ್ ರನ್ ಮಾಡ್ಬೋದು. NOC ಎಲ್ಲ ಡಾಕ್ಯುಮೆಂಟ್ಸ್ ಅಪ್ ಟು ಡೇಟ್ ಇದೆ. 2,50,000 price quote ಮಾಡಿದ್ದಾರೆ. Okay, next K70 i10, black colour. Okay, model sir ಇದು?
Sir, 2011.
2011 model. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. 70% ಟೈರ್ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
Owners 3.
Three owner. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ಏನೇನಿದೆ ಸರ್ ಇದರಲ್ಲಿ ಫೀಚರ್ಸ್ i10 ಅಲ್ಲಿ?
ಸರ್, ಇದರಲ್ಲಿ ಬೇಸಿಕಲಿ ನಿಮಗೆ AC, power steering, power window ಅಂತ ಬಂದೇ ಬರ್ತದೆ.
ಓಕೆ, ಫೋರ್ ಪವರ್ ವಿಂಡೋಸ್ ಇದೆ ಸರ್.
ಹೌದು.
ಓಕೆ, ನೋಡ್ತಾ ಇರ್ಬೋದು. i10 ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸ್ಮಾಲ್ ಸಿಟಿಗೋಸ್ಕರ ಕಾರ್, ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, 2,25,000 ಹೇಳ್ತಿದ್ದೀವಿ.
2,25,000 price quote ಮಾಡಿದ್ದಾರೆ. ಸಪೋಸ್ ಇದು ಲೋನ್ ಆಗ್ಬೇಕಂದ್ರೆ ಆಗುತ್ತೆ ಸರ್ ಇದಕ್ಕೆ?
ಸರ್, ಲೋನ್ ಐತದೆ ಇದಕ್ಕೆ. ಲೋಕಲ್ ಎಕ್ಸ್ಟ್ರಾ ಐತದೆ, ಆಚೆವರೆಗೆ ಲೋನ್ ಆಗಲ್ಲ ಸರ್ ಇದು.
ಓಕೆ, ಇಲ್ಲ, ಇದು ಈ ಗಾಡಿಗೆ ಆಗುತ್ತೆ. ನೀವು ಒಡಿಸ್ಸಾ ಅದರ್ ಸ್ಟೇಟ್ಗೆ ಏನಾನ ಲೋನ್ ಮಾಡಿ ಪ್ಲಾನ್ ಇದ್ರೆ ಅದನ್ನ ಆಗಲ್ಲ ಅದು. ಓಕೆ, ಇದು 2 ಲ್ಯಾಕ್ಸ್ ಏನ್ ಹೇಳಿದ್ದೀರಾ i10ದು?
2,25,000.
ಓಕೆ, 2,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನ ನಿಮ್ಗೆ ಸ್ವಲ್ಪ ಬಿಗ್ ಕಾರ್ ಬೇಕಂದ್ರೆ ಡಸ್ಟರ್ ಅನ್ನ ಅವೈಲೇಬಲ್ ಇದೆ. K19 registration. Model sir ಇದು?
Sir, 2014, second owner.
2014, second owner. ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು ಡಸ್ಟರ್?
ಸರ್, ಇದು around 1,19,000 something run ಆಗಿದೆ.
okay, 1,19,000 ರನ್ ಆಗಿದೆ. ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ಒಂದು 70 to 80% tyre ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
ಸೆಕೆಂಡ್.
ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
Sir, ₹4,80,000.
4,80,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದಕ್ಕೆ ಲೋನ್ ಆಗುತ್ತೆ ಸರ್ ಡಸ್ಟರ್ಗೆ?
ಹೌದು, ಆಯ್ತದೆ.
ಓಕೆ, ಡಸ್ಟರ್ಗನ್ನ ಲೋನ್ ಆಗುತ್ತೆ. Okay, next Swift Dzire.
Dzire.
Okay, K09 registration. Model sir ಇದು?
Petrol vehicle.
Petrol vehicle.
2015, single owner.
2015, single owner. ನೋಡ್ತಾ ಇರ್ಬೋದು. ಶಿಫ್ಟ್ ಪೆಟ್ರೋಲ್ದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. Swift Dzire. Okay, owner sir ಇದು?
Single owner.
Single owner. ನೋಡ್ತಾ ಇರ್ಬೋದು tyre condition.
Petrol VXI.
Okay, petrol VXI. ನೋಡ್ತಾ ಇರ್ಬೋದು. ಏನಾನ ಶಿಫ್ಟ್ ಪ್ಲಾನ್ ಮಾಡ್ತಾ ಇದ್ರೆ Desire.
Swift Dzire.
Owner ಎಷ್ಟು ಹೇಳಿದ್ದೀರಾ ಇದು?
Single.
Single owner. Run ಎಷ್ಟಾಗಿದೆ ಸರ್ ಇದು?
ಸರ್, ಇದು ನಿಮಗೆ 89,000 ಸಮಥಿಂಗ್ ಓಡಿದೆ ಸರ್.
89,000 ರನ್ ಆಗಿದೆ. ನೋಡ್ತಾ ಇರ್ಬೋದು. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸಿಂಗಲ್ ಓನರ್ದು ಗುಡ್ ಕಂಡೀಷನ್, ಶೋರೂಮ್ ಕಂಡೀಷನ್ ಅಲ್ಲಿ ಗಾಡಿ ವೆಹಿಕಲ್ ಅವೈಲೇಬಲ್ ಇದೆ. Okay, next sir. Next ನಿಮ್ಗೆ ಇನ್ನೂ ಸ್ವಲ್ಪ ರೋಡ್ ರೆವೆನ್ಸ್ದು ಬೇಕಂದ್ರೆ ಫೋರ್ದು ಎಂಡೇವರ್ ಸರ್ ಇದು?
Ford Endeavour.
Okay, ಏನು ಸರ್ ಮಾಡೆಲ್ ಇದು?
Sir, 2016, single owner.
2016, single owner. ನೋಡ್ತಾ ಇರ್ಬೋದು.
92,000 driven ಆಗಿದೆ.
ಬರೀ 92,000 ರನ್ ಆಗಿದೆ. ಗಾಡಿ ಕಂಡೀಷನ್ ನೋಡ್ತಾ ಇರ್ಬೋದು.
3.2 ಆಟೋಮೆಟಿಕ್.
3.2 ಆಟೋಮೆಟಿಕ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ Available ಇದೆ.
Automatic.
ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಕ್ಲಚ್ ಟೆನ್ಷನ್ ಇರಲ್ಲ. ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ ಏರ್ ಬ್ಯಾಗ್ಸ್ ಬರ್ತದೆ.
ಓಕೆ, ನೋಡ್ತಾ ಇರ್ಬೋದು.
ನಿಮಗೆ Company fitted touch screen system ಬರ್ತದೆ, ಸ್ಟೇರಿಂಗ್ ಕಂಟ್ರೋಲ್ ಬರ್ತದೆ, ಫೋರ್ ವೀಲ್ ಡ್ರೈವ್ ಆಗಿರ್ತದೆ ಇದು.
ಓಕೆ, ನೋಡ್ತಾ ಇರ್ಬೋದು. ಸೆವೆನ್ ಸೀಟರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸ್ವಲ್ಪ
ಹೌದು.
ಅದನ್ನು ಅವೈಲೇಬಲ್ ಇದೆ. ಎಂಡೇವರ್ ಏನು ಹೇಳ್ತಾ ಇದ್ದೀರಾ sir?
Sir, asking price 20 lakh rupees.
Okay, 20 lakhs. Okay.
ಈ ವೆಹಿಕಲ್ ಯಾರು ತಗೋತಾರೋ ಅವ್ರಿಗೆ ನಮ್ಮ ಕಡೆಯಿಂದ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಮಾಡಿಸಿ ಕೊಡ್ತೀವಿ.
Okay, insurance.
Comprehensive insurance.
ಏನು ಸರ್ ಅದು ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಅಂದ್ರೆ?
ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಅಂದ್ರೆ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಅಂತ ನಾವು ಹೇಳ್ಬೋದು ಅದಕ್ಕೆ.
ಓಕೆ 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 ನೋಡ್ತಾ ಇರ್ಬೋದು, ಇವ್ರ ಕಡೆಯಿಂದ ಒಂದು ಬೆನಿಫಿಟ್ ಮಾಡಿಕೊಡ್ತಾ ಇದ್ದೀರಾ ನಿಮ್ಗೆ. ಓನರ್ ಎಷ್ಟು ಹೇಳಿದ್ದೀರಾ ಸರ್ ಇದು?
Single owner.
Single owner. ನೋಡ್ತಾ ಇರ್ಬೋದು, ನಿಮ್ಗೆ ಸ್ವಲ್ಪ XUV type ಬೇಕಂದ್ರೆ ಅದನ್ನು ಅವೈಲೇಬಲ್ ಇದೆ ಫೋರ್ದು ಎಂಡೋವರ್. ಓಕೆ ನಯೀಮ್ ಸರ್, ಈಗ ನಾವು ಆಲ್ಮೋಸ್ಟ್ ನಿಮ್ಮ ಹತ್ರ 20 ವೆಹಿಕಲ್ಸು, 22, ಒಂದು 25 ವೆಹಿಕಲ್ಸು ರಿವ್ಯೂ ತೊಗೊಂಡಿದ್ವಿ. ಪ್ಲಸ್ ಇನ್ನ ನಿಮ್ಮದು ಇನ್ನೊಂದು ಗೋಡಾನ್ ಹತ್ರ ವೆಹಿಕಲ್ಸ್ ಇದೆ. ಪ್ಲಸ್ ನಮ್ಗೆ ಏನು ಡೌಟ್ ಅಂದ್ರೆ ಸರ್, ಇಲ್ಲಿ ನಿಮ್ಮ ಹತ್ರ ತಗೊಂಡ್ರೆ ಬೇರೆ ಮಾರ್ಕೆಟ್ನಿಂದ ಇಲ್ಲಿ ನಿಮ್ಮ ಶೋರೂಮ್ನಲ್ಲಿ ತಗೊಂಡ್ರೆ ಏನೇನು ಬೆನಿಫಿಟ್ ಕೊಡ್ತಾ ಇದ್ದೀರಾ ಸರ್ ಕ್ಲೈಂಟ್ಗೆ?
ಸರ್, ಮೊದಲು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮಲ್ಲಿ ವೆಹಿಕಲ್ಸ್ ಆಕ್ಸಿಡೆಂಟ್ ಫ್ರೀ ಆಗಿರ್ತದೆ.
100% Accident-free vehicles ಇರುತ್ತೆ.
ಹೌದು, ಇನ್ಶೂರೆನ್ಸ್ ಕ್ಲೈಮ್ ಆಗಿರ್ತಾರಂಥದ್ದು ಅಥವಾ ಇನ್ನೊಂದೇನೋ ಬೇರೆ ಆಕ್ಸಿಡೆಂಟ್ ಆಗಿರೋಂಥದ್ದು ಇರಲ್ಲ. ನಮ್ಮಲ್ಲಿ ಸಣ್ಣ ಪುಟ್ಟ ವೆಹಿಕಲ್ ಬಂಪರ್ಸ್ ಅದು ಇದು ಟಚ್ ಅಪ್ಸ್ ಅಂತ ಆಗಿರ್ತದೆ, ಎಲ್ಲ ಕಡೆನೂ ಆಗಿರ್ತದೆ. ಹೌದು, ನಮ್ಮಲ್ಲಿ ಆಕ್ಸಿಡೆಂಟ್ ಫ್ರೀ ಒಂದು. ಸೆಕೆಂಡ್ಸ್ ಏನಂದ್ರೆ, ನಮ್ಮ ಯೂಟ್ಯೂಬ್ ಕಡೆಯಿಂದ ಕಸ್ಟಮರ್ ಯಾರು ಬಂದ್ಬಿಟ್ಟು ತಗೋತಾರೆ ನಮ್ಮಲ್ಲಿ, ನಾವು ಒಂದು ಬೆಸ್ಟ್ ಪ್ರೈಸ್, ನಾಲ್ಕು ಕಡೆ ನೋಡ್ಕೊಂಡ್ ಬಂದು ಅವ್ರು ಏನ್ ನೋಡಿರ್ತಾರೆ ಅದಕ್ಕಿಂತ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ನಾವು ವೆಹಿಕಲ್ಸ್ ಮಾಡಿ ಕೊಡ್ತೀವಿ.
ಓಕೆ, ಅಂದ್ರೆ ಒಂದು 20 to 20, 10 to 20,000 difference ಇರುತ್ತೆ.
ಡಿಫ್ರೆನ್ಸ್ ಅಲ್ಲೇ ನಾವು ಮಾಡಿ ಕೊಡ್ತೀವಿ. ಇನ್ನು ನಮಗೆ ನಾವೇನ್ ಪ್ರಾಫಿಟ್ ನಾವು ಕೊಡ್ತೀವಿ ಅಂದ್ರೆ, ಕಸ್ಟಮರ್ಸ್ನ ನಾವು ಕಸ್ಟಮರ್ಸ್ ತಗೊಂಡು ನಮ್ಮಲ್ಲಿ ಡೀಲ್ ಎಲ್ಲ ಓಕೆ ಆದ್ಮೇಲೆ ನಾವು ಕಸ್ಟಮರ್ಸ್ ನಮ್ಮ ಕಡೆಯಿಂದ ಅರೌಂಡ್ ಒಂದು 10 ಲೀಟರ್ಸ್ ಡೀಸೆಲ್ ಫ್ರೀ ಕೊಡ್ತೀವಿ, ಪ್ಲಸ್ ಟ್ರಾನ್ಸ್ಫರ್ ಫ್ರೀ ಮಾಡಿ ಕೊಡ್ತೀವಿ.
ಓಕೆ, ಈಗ ಆಲ್ಮೋಸ್ಟ್ ಇದು ಎವ್ರಿ ಡೇ ಇರುತ್ತೆ ಇಲ್ಲ ಈಗ ಇಯರ್ ಎಂಡಿಂಗ್ ಅಂತ ಆಫರ್ ಕೊಡ್ತಾ ಇದ್ದೀರಾ?
ಸರ್, ಇದು ಈ ಇಯರ್ ಎಂಡ್ ಅಂತಾನೆ ಆಫರ್ ಅಂತಾನೆ ಹೇಳ್ಬೋದು. ಇದು ಆಫರ್ ನಿಮಗೆ ಅಪ್ ಟು ಜನವರಿ 20th ಗಂಟ ಇರ್ತದೆ ಸರ್.
ಓಕೆ, ನೆಕ್ಸ್ಟ್ ಮಂತ್ ಜನವರಿ 20.
ಕಮಿಂಗ್ ಇಯರ್ ಜನವರಿ 20th ಗಂಟ ಇರ್ತದೆ.
ಓಕೆ, ಡಾಕ್ಯುಮೆಂಟ್ ಚಾರ್ಜಸ್ ಫ್ರೀ ಇರುತ್ತೆ, ಪ್ಲಸ್ 10 ಲೀಟರ್ ಡೀಸೆಲ್ ಕೊಡ್ತೀರಾ ನೀವು.
ಹೌದು.
ಅವ್ರು ಇನ್ನ ನಿಮ್ಗೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀರಾ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ?
ಖಂಡಿತ ಸರ್. ಖಂಡಿತ ಸರ್.
ಓಕೆ ಸರ್, ನೆಕ್ಸ್ಟ್ ಮತ್ತೆ ನಾವು ಬಂದು ರಿವ್ಯೂ ಮಾಡ್ತೀವಿ. ತುಂಬಾ ತುಂಬಾ thank you sir. ನಮ್ಮ Fi times ಕಡೆಯಿಂದ ಬಂದ್ರೆ ಒಂದು ಒಳ್ಳೆ ಡಿಸ್ಕೌಂಟ್ ಮಾಡಿ ಕೊಡಿ.
Thank you. ಖಂಡಿತ.
Okay sir, thank you, thank you sir, thank you.